ಜೇವರ್ಗಿ ಯಡ್ರಾಮಿ ಮಲ್ಲಾಬಾದ್ ಏತ ನೀರಾವರಿ ರೈತರ ಹೋರಾಟ ಸಮಿತಿ ನೇತೃತ್ವದಲ್ಲಿ ಇಂದು ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿತ್ತು. ಇವತ್ತು ಪತ್ರಿಕಾಗೋಷ್ಠಿ ಕರೆಯುವಂಥ ಉದ್ದೇಶ ಏನಂದರೆ, ನಮ್ಮ ಭಾಗದ ಸುಮಾರು ವರ್ಷಗಳ ಬೇಡಿಕೆಯಾದ ಮಲ್ಲಾಬಾದ್ ಏತ ನೀರಾವರಿ ಯೋಜನೆ ಪೂರ್ಣ ಜಾರಿ ಆಗಬೇಕೆನ್ನುವಂಥ ಉದ್ದೇಶದಿಂದ ಇವತ್ತು ನಾವು ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ಕರೆದಿದ್ದು. ಆದರೆ ಈಗಿರುವಂಥ ಶಾಸಕರು ಮತ್ತು ಸರ್ಕಾರಗಳು ಚುನಾವಣೆ ಸಂದರ್ಭದಲ್ಲಿ ಒಂದು ಮಾತನಾಡುತ್ತಾರೆ. ಮೊನ್ನೆ ನಾವು ಇದನ್ನು ಬೇಸತ್ತು 16 ಡಿಸೆಂಬರ್ 2024ರಂದು ರಸ್ತಾರೋಕ್ ಚಿಗರಳ್ಳಿಯಲ್ಲಿ ರಸ್ತಾರೋಕ್ ಮಾಡಿದಂಥ ಸಂದರ್ಭದಲ್ಲಿ ಆಗಿನ ಆ ಹೋರಾಟದ ಪ್ರತಿಫಲವಾಗಿ ಮತ್ತೆ 20 ಜನವರಿದಂದು ಅನುಮೋದನೆ ಕೊಟ್ಟಿರಿ ಅನ್ನುವಂಥ ಮಾತು ನಾವು ಮಾಧ್ಯಮದಲ್ಲಿ ಮತ್ತು ಶಾಸಕರ ಬಾಯಿಂದ ಕೇಳಿದ್ದೆವು. ಆದರೆ ಇವತ್ತು ನಾವು ನೋಡಿದರೆ ನಿಜವಾಗಿ ಅದು ಅನುಮೋದನೆ ಆಗಿದ್ದೇ ಇಲ್ಲ ಅನ್ನೋದು ಇನ್ನೂ ಕೂಡ ಖಾತ್ರಿ ಆಗ್ತಾ ಇಲ್ಲ. ಅದಕ್ಕಾಗಿ ನಾಳೆ 8ನೇ ತಾರೀಕಿಗೆ ಬರುವಂಥ ಮಾನ್ಯ ಸಚಿವರು, ನೀರಾವರಿ ಸಚಿವರು ಮತ್ತು ಮುಖ್ಯಮಂತ್ರಿಗಳು ಮತ್ತು ನಮ್ಮ ಶಾಸಕರಿಗೆ ನಾವು ಒತ್ತಾಯ ಮಾಡೋದೇನೆಂದರೆ, ಮಲ್ಲಾಬಾದ್ ಏತ ನೀರಾವರಿ ನಿಜವಾದ ನಿಮಗೆ ಕಾಳಜಿ ಇತ್ತಪ್ಪ ಅಂದರೆ, ರೈತಪರ ಕಾಳಜಿ ಇತ್ತಪ್ಪ ಅಂದರೆ ಈ ಕೂಡಲೇ ತಾವು ಆದೇಶ ಪತ್ರ ತಗೊಂಡು ತಾವು ಬರಬೇಕು ನಮ್ಮ ತಾವು. ಯಾಕಂದರೆ ತಮ್ಮ ಸುಳ್ಳಿಗೆ ಯಾವುದೇ ಇದು ಇಲ್ಲ, ಇದು ಕೊನೆ ಇಲ್ಲ. ತಾವು ಪ್ರತಿ ಸಾರಿ ಕೂಡ ಸುಳ್ಳು ಹೇಳ್ತಿದ್ರಿ. ನಮ್ಮ ತಾಲೂಕಿನ ಜನ, ನಮ್ಮ ರೈತರು, ಎಲ್ಲ ಯುವಕರು ತಮ್ಮ ಸುಳ್ಳಿಗೆ ಬೇಸತ್ತು ಇವತ್ತು ನಾವು ಅನಿವಾರ್ಯವಾಗಿ ಕಪ್ಪು ಪಟ್ಟಿ ಪ್ರದರ್ಶನ ಮಾಡುವುದು ಅನಿವಾರ್ಯ ಆಗುತ್ತೆ ಅನ್ನೋ ಈ ಸಂದರ್ಭದಲ್ಲಿ ನಾನು ಹೇಳಲು ಬಯಸುತ್ತೇನೆ. ತಾವು ದಯವಿಟ್ಟು ರೈತಪರ ಕಾಳಜಿ ಇದ್ದರೆ ಈ ಕೂಡಲೇ ಏನಾದ ಆದೇಶ ಪತ್ರಿಕೆ ತಂದು ತಾವು ರೈತರಿಗೆ ಏನಾದ ಒಂದು ಶುಭ ಸುದ್ದಿ, ಖುಷಿ ಸುದ್ದಿ ಕೊಡುವಂಥ ಕೆಲಸ ಮಾಡಬೇಕು. ತಾವು ನಮ್ಮ ತಾಲೂಕಿಗೆ ಬರ್ತೀವಿ, ನಾವು ಕೂಡ ಮಲ್ಲಾಬಾದ್ ಏತ ನೀರಾವರಿ ರೈತರ ಹೋರಾಟ ಸಮಿತಿ ತಮಗೆ ಸ್ವಾಗತ ಮಾಡುತ್ತೆ. ತಾವು ಕೂಡ ನಮ್ಮ ಶಾಸಕರಂಗ ಸುಳ್ಳು ಹೇಳೋದನ್ನು ಬಿಡಿ ಅನ್ನುವಂಥ ಮಾತು ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ನಾನು ಇಬ್ರಾಹಿಂ ಪಟೇಲ್ ಯಾಳವಾರ್, ಮಲ್ಲಾಬಾದ್ ಏತ ನೀರಾವರಿ ರೈತರ ಹೋರಾಟ ಸಮಿತಿ ಸಂಚಾಲಕರು.